ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದೇವರು ನಿಮಗೆಲ್ಲರಿಗೂ ಆಯುರಾಯಸ್ಸು ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಬಂದು ನಾವು ಯಾವ ಥರ ಯಾವ ಥರ ಹಣನ ಖರ್ಚು ಮಾಡಿದರೆ ಹಣನ ಸೇವ್ ಮಾಡ್ಬೋದು ಅಥವಾ ದುಡ್ಡನ್ನು ನಾವು ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಾಣಕ್ಯ ನೀತಿ ಪುಸ್ತಕದಲ್ಲಿ ನಾನು ಓದಿ ತಿಳ್ಕೊಂಡಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಚಾರ್ಯರು ನಾವು ದುಡ್ಡನ್ನು ಯಾವ ಥರ ಬಳಸಿದರೆ ಸೇವ್ ಮಾಡ್ಬೋದು ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಂದಷ್ಟು ಪಾಯಿಂಟ್ನ ನೋಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮೊದಲನೇದಾಗಿ, ನಾವು ಅದೃಷ್ಟದ ಮೇಲೆ ನಂಬಿಕೆ ಇಡೋದಕ್ಕಿಂತ ನಮ್ಮ ಶ್ರಮದ ಮೇಲೆ ನಂಬಿಕೆ ಇಟ್ಕೋಬೇಕು. ಮರಳಿ ಯತ್ನವ ಮಾಡು ಅಂತ ದೊಡ್ಡವರು ಹೇಳಿದ್ದಾರೆ. ಯಾವುದನ್ನು ಬಿಡದೆ ನಾವು ಪ್ರಯತ್ನ ಮಾಡ್ತಾ ಹೋಗ್ತೀವಿ, ಅದು ಒಂದಲ್ಲ ಒಂದಿನ ನಮಗೆ ಫಲನ ಕೊಟ್ಟೇ ಕೊಡುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗೆ ನಮ್ಮ ಆಚಾರ್ಯ ಚಾಣಕ್ಯರು ಕೂಡ ಹೇಳ್ತಾರೆ. ಅದರಲ್ಲಿ ದುಡ್ಡನ್ನು ಸೇವ್ ಮಾಡೋದ್ರಲ್ಲಿ ಮೊದಲನೇ ಪಾಯಿಂಟ್ ಬಂದು, ನಾವು ಜಾಸ್ತಿ ದುಡ್ಡನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಯಾರ ಹತ್ರನೂ ನಾವು ಬಡಾಯಿ ಕೊಚ್ಕೋಬಾರ್ದು. ಅಥವಾ ನಮ್ಮ ಹತ್ರ ದುಡ್ಡು ಬರ್ತಾ ಇದ್ದರೆ, ನಮ್ಮ ಹತ್ರ ದುಡ್ಡು ಬರ್ತಾ ಇದೆ ಅಂತ ನಾವು ಇನ್ನೊಬ್ರನ್ನ ಕೇವಲವಾಗಿ ನೋಡಬಾರ್ದು. ಯಾಕಂದರೆ ಎಲ್ಲರೂ ಸಡನ್ನಾಗಿ ಶ್ರೀಮಂತರು ಯಾರು ಕೂಡ ಆಗಿರಲ್ಲ. ಎಲ್ಲರೂ ಒಂದು ರೂಪಾಯಿಂದನೇ ನೂರು ರೂಪಾಯಿ ಗಳಿಸಿರ್ತಾರೆ, ಕಷ್ಟದಿಂದನೇ ಸುಖ ಅನ್ನೋದಕ್ಕೆ ಬಂದಿರ್ತಾರೆ. ಹಾಗಾಗಿ ಯಾವ ಸ್ಥಾನದಿಂದ ನಾವು ಯಾವ ಸ್ಥಾನಕ್ಕೆ ಬಂದಿರ್ತೀವಿ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅನ್ನೋ ಥರ ನಮ್ಮಲ್ಲಿ ದುಡ್ಡು ಬರ್ತಾ ಇದೆ ಅಂತ ನಾವು ಅಹಂಕಾರ ಪಡೋದಾಗಲಿ, ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು. ಅದು ಕೂಡ ನಾವು ದುಡ್ಡನ್ನು ಸೇವ್ ಮಾಡೋದ್ರಲ್ಲಿ ಅಥವಾ ದುಡ್ಡನ್ನ ಉಳಿಸೋದ್ರಲ್ಲಿ ಮಾಡೋ ಅಂಥ ಒಂದು ಮುಖ್ಯವಾದ ಪಾಯಿಂಟ್ ಆಗುತ್ತೆ. ಮತ್ತು ಒಂದಿನ ಏನಾದರೂ ವ್ಯಾಪಾರ ಮಾಡ್ತಾಯಿರ್ತೀವಿ, ಇಲ್ಲ ಏನಾದರೂ ಒಂದು ಕೆಲಸ ಮಾಡ್ತಾಯಿರ್ತೀವಿ, ಒಂದಿನ ಅಮೌಂಟ್ ಬರುತ್ತೆ, ಒಂದಿನ ಅಮೌಂಟ್ ಬರೋದಿಲ್ಲ. ಹಾಗಂತ ಅದರಿಂದ ಡಿಪ್ರೆಷನ್ ಆಗೋದಾಗಲಿ, ಕೋಪ ಮಾಡ್ಕೊಳ್ಳೋದಾಗಲಿ, ಇಲ್ಲ ಮನೆ ಮೇಲೆ ಮನೇಲಿರೋರ ಮೇಲೆ ಬಂದು ಕೋಪ ತೋರಿಸೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು. ಹಣನ ಉಳಿಸೋದ್ರಲ್ಲಿ ಮುಖ್ಯವಾಗಿ ದುಡಿಮೆ ಮಾಡೋದ್ರಲ್ಲಿ ತಾಳ್ಮೆ ಅನ್ನೋದು ತುಂಬಾ ಅಂದರೆ ತುಂಬ ಮುಖ್ಯ ಆಗುತ್ತೆ. ತಾಳ್ಮೆ ಇದ್ದಷ್ಟು ಮುಂದೆ ಬರ್ಬೋದು. ಒಂದು ಇವತ್ತು ಕಷ್ಟ ಇದೆ ಅಂದ ತಕ್ಷಣ ಇವತ್ತು ಹಿಂಗೆ ಇರೋಲ್ಲ. ಇವತ್ತು ಕತ್ತಲೆ ಆಗಿದೆ ಅಂದರೆ ಬೆಳಕು ಕರೀಲೇಬೇಕು, ಕಾಲಚಕ್ರ ಅನ್ನೋದು ಉರುಳಲೇಬೇಕು. ಮೇಲಿದ್ದವರು ಕೆಳಗೆ ಬರಲೇಬೇಕು, ಕೆಳಗಿದ್ದವರು ಮೇಲೆ ಹೋಗಲೇಬೇಕು. ಹಾಗಾಗಿ ತಾಳ್ಮೆ ಅನ್ನೋದು ಮುಖ್ಯ. ಮತ್ತು ನಾವು ಸೆಕೆಂಡ್ ಪಾಯಿಂಟ್ ಬಂದು, ನಾವು ಗಳಿಸಿರೋ ಹಣನ ನಮ್ಮ ಉಪಯೋಗಕ್ಕಿಂತ ಬೇರೆಯವ್ರ ಉಪಯೋಗಕ್ಕೆ ಬಳಸಿದರೆ ಒಳ್ಳೆಯದು. ಅಂದರೆ ಹಣದ ದೇವತೆ ಅಂತ ಲಕ್ಷ್ಮೀದೇವಿ ನಮ್ಮ ಇರ್ ಲಕ್ಷ್ಮೀ ದೇವಿಯಿಂದ ನಮಗೆ ಆಶೀರ್ವಾದ ಸಿಗುತ್ತಂತೆ. ಯಾಕಂದರೆ ನಮ್ಮ ಉಪಯೋಗಕ್ಕೆ ನಾವು ಬಳಸೋದ್ರಿಂದ, ಇವಾಗ ದೇವರು ದೇವಸ್ಥಾನಕ್ಕೆ ಹೋದರೆ ಪೂಜಾರಿ ತಟ್ಟೆಗೆ ನೂರು ರೂಪಾಯಿ ಹಾಕ್ಬಿಡ್ತೀವಿ, ಇಲ್ಲ ದೇವ್ರ ಹುಂಡಿಗೆ ಹಾಕ್ಬಿಡ್ತೀವಿ. ದೇವರೇ ನನಗೆ ದುಡ್ಡು ಕೊಡು ಅಂತ ಕೇಳಲ್ಲ. ಯಾರೋ ಹೊರಗಡೆ ಭಿಕ್ಷೆ ಬೇಡ್ತಾ ಇರ್ತಾರೆ, ಅವ್ರಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಚೇಂಜ್ ಕೊಡ್ತೀವಿ. ಅದ್ರ ಬದಲು ಅವ್ರಿಗೇನೆ ಒಂದು ನೂರು ರೂಪಾಯಿ ಕೊಟ್ಟರೆ ಎರಡು ಹೊತ್ತು ಊಟ ಮಾಡ್ಕೊಳ್ತಾರೆ ಅಲ್ವಾ? ಹಾಗೆ ನಮ್ಮ ಉಪಯೋಗಕ್ಕಿಂತ ಬೇರೆಯವ್ರ ಉಪಯೋಗಕ್ಕೆ ನಾವು ಹಣನ ಬಳಸೋದ್ರಿಂದ ಹಣದ ದೇವತೆ ಅಂತ ಹೆಸರುವಾಸಿಯಾಗಿರೋ ಲಕ್ಷ್ಮೀದೇವಿ ಆಶೀರ್ವಾದ ನಮಗೆ ಸಿಗುತ್ತೆ. ಅದಕ್ಕೇ ನಮಗೆ ನಾವು ಎಷ್ಟು ನಾವು ನಮಗೆ ನಾವು ಎಷ್ಟು ಅಮೌಂಟ್ ಕಟ್ ಮಾಡ್ಕೊಳ್ತೀವಿ ಅದ್ರ ಕಾಲು ಭಾಗನಷ್ಟು ಬೇರೆಯವ್ರಿಗೆ ನಾವು ಉಪಯೋಗ ಮಾಡಿದರೆ ಅದು ಒಂದಲ್ಲ ಒಂದು ರೀತಿಲಿ ಭಗವಂತ ನಮಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಕರುಣಿಸ್ತಾನೆ. ಅದಕ್ಕೇ ನಮ್ಮ ಉಪಯೋಗ ಮಾಡೋ ನಮಗೆ ಉಪಯೋಗ ಮಾಡ್ಕೊಳ್ಳೋದ್ಕಿಂತ ಬಡವರಿಗೆ ಸ್ವಲ್ಪ ಉಪಯೋಗ ಮಾಡ್ಕೋಬೇಕು. ಅದರಲ್ಲಿ ನಾನಂತೂ ನಿಜವಾಗ್ಲೂ ಹೇಳ್ತೀನಿ, ನಾನು ಜಂಬಕ್ಕೋಸ್ಕರ ಹೇಳಲ್ಲ, ನಿಜವಾಗ್ಲೂ ನಾನು ದುಡಿ ದುಡಿದು ಹಣ ಅಂತ ಬಂದರೆ ನಾನು ನನಗೆ ಸಫರ್ ಮಾಡಿದ್ದು, ಯಾಕಂದರೆ ನಾನು ನಿಜವಾಗ್ಲೂ ಅಷ್ಟು ಸಫರ್ ಮಾಡಿದ್ದೀನಿ. ನನ್ನಂಗೆ ಸಫರ್ ಮಾಡ್ತಾ ಇರೋ ಹೆಣ್ಮಕ್ಳಿಗೆ ಎಲ್ಪ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ದೇವರು ನನಗೆ ಅದನ್ನು ಕರುಣಿಸಲಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ದೇವರು ನನಗೆ ಅಂಥ ಒಂದು ಸ್ಥಾನನ ಕೊಡಲಿ, ಅಂಥ ಒಂದು ಅವಕಾಶನ ಕೊಡಲಿ ಅಂತ ಕೇಳ್ಕೊಳ್ತೀನಿ. ನಮಗೆ ಖರ್ಚು ಮಾಡ್ಕೊಳ್ಳೋ ಕಾಲು ಭಾಗದಷ್ಟು ನಾವು ಬೇರೆಯವ್ರಿಗೆ ಖರ್ಚು ಮಾಡಿದರೆ ಅದು ನಮಗೆ ಒಂದಲ್ಲ ಒಂದು ರೀತಿಲಿ ದೇವರು ನಮಗೆ ಕರುಣಿಸ್ತಾನಂತೆ. ಮೂರನೇ ಪಾಯಿಂಟ್ ಬಂದು ದುಡ್ಡಿನ ಮೌಲ್ಯ ನಮಗೆ ಗೊತ್ತಿರಬೇಕು. ಇವಾಗ ದುಡಿಯೋನಿಗೆ ಮಾತ್ರ ಗೊತ್ತಿರುತ್ತಂತೆ ದುಡ್ಡಿನ ಬೆಲೆ, ಹಸ್ದವನಿಗೆ ಮಾತ್ರ ಗೊತ್ತಿರುತ್ತಂತೆ ಹಸಿವಿನ ಬೆಲೆ ಅಂತ ಹೇಳ್ತಾರೆ. ಹಂಗೆ ಇವಾಗ ದುಡ್ಡಿರೋನಿಗೆ ಗೊತ್ತು, ದುಡ್ಡು ದುಡ್ಡಿರೋರಿಗೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ, ದುಡ್ಡು ಯಾರ ಹತ್ರ ಇರೋದಿಲ್ಲ ಅವರಿಗೆ ದುಡ್ಡಿನ ಬೆಲೆ ಗೊತ್ತಿರುತ್ತೆ. ಹಂಗೆ ದುಡ್ಡು ಬಂದ ತಕ್ಷಣ ಅದನ್ನು ಖರ್ಚು ಮಾಡೋದ್ರಲ್ಲ, ಇವಾಗ ನಾವು ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದರೆ ಅದರಲ್ಲಿ ಐದು ರೂಪಾಯಿ ಉಳಿಸಿ ಹತ್ತು ರೂಪಾಯಿ ಖರ್ಚು ಐದು ರೂಪಾಯಿ ಖರ್ಚು ಮಾಡಿದರೆ ಮಾತ್ರ ಉಳಿಯೋದು. ಆ ಉಳಿದಿರೋ ಹಣ ಐದು ರೂಪಾಯಿ, ಇವಾಗ ಹತ್ತು ರೂಪಾಯಿ ಖರ್ಚು ಮಾಡಿ ಹತ್ತು ರೂಪಾಯಿ ದುಡಿದು ಐದು ರೂಪಾಯಿ ಖರ್ಚು ಮಾಡಿ ಇನ್ನು ಐದು ರೂಪಾಯಿ ಉಳಿಸ್ತೀವಲ್ವ, ಅದು ಇನ್ನು ಉಳಿಸಿರೋ ಹಣ ಬೇರೆ ಹಣನ ಅಲ್ಲಿಗೆ ಬಂದು ಶೇಖರಣೆ ಆಗೋ ಥರ ಆಕರ್ಷಣೆ ಮಾಡುತ್ತಂತೆ. ಅದಕ್ಕೇ ನಾವು ಎಷ್ಟು ದುಡಿತೀವಿ ಅಷ್ಟು ಪೂರ್ತಿ ಖರ್ಚು ಮಾಡಬಾರ್ದು. ನಾವು ದುಡಿಯೋದ್ರಲ್ಲಿ ಒಂದು ಭಾಗನ ಉಳಿತಾಯ ಅಂತ ಮಾಡಿದರೆ ನಾವು ಹಣನ ಹಣನ ಜಾಸ್ತಿ ಉಳಿತಾಯ ಮಾಡ್ಬೋದು. ಆ ಉಳಿತಾಯ ಮಾಡಿರೋ ಹಣ ಹೆಚ್ಚು ಆಕರ್ಷಣೆ, ಬೇರೆ ಹಣನ ಆಕರ್ಷಣೆ ಮಾಡುತ್ತಂತೆ. ದುಡ್ಡನ್ನು ಉಳಿಸೋದ್ರಲ್ಲಿ ಇದು ಒಂದು ಭಾಗ ಕೂಡ ಆಗುತ್ತೆ. ಮತ್ತು ಸೆಕೆಂಡ್ ಲಾಸ್ಟ್ ಪಾಯಿಂಟ್ ಬಂದು, ನಾವು ಹೊರ್ಗಿನವರಿಗೆ ನಾವು ಹಿಂಗೆ ದುಡ್ಡು ಗಳಿಸ್ತಾ ಇದ್ದೀವಿ ಅಂತ ಹೇಳ್ಕೊಬಾರ್ದಂತೆ. ಇವಾಗ ನಾವು ಏನಾದರೂ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದನ್ನು ಕೂಡ ಹೇಳ್ಬಾರ್ದು. ಇವಾಗ ನಮ್ಮ ಮುಂದೆ ಪ್ರತ್ಯಕ್ಷವಾಗಿ ಚೆನ್ನಾಗಿ ಮಾತಾಡೋರು, ಹಿಂದೆ ಬೆನ್ನಿಗೆ ಚೂರಿ ಹಾಕೋರು ತುಂಬ ಜನ ಇರ್ತಾರೆ. ಏನೂ ಇಲ್ಲದೆ ನಾವು ಕಷ್ಟಪಡ್ತಾ ಇದ್ದಾಗ ಸಂತೋಷ ಪಡ್ತಾ ಇರೋರು ಒಂದೇ ಸಲ ನಾವು ಚೆನ್ನಾಗಿ ಆಗ್ತಾ ಇದ್ದೀವಿ, ಒಂದೊಂದೇ ದಿನ ನಾವು ಒಂದೊಂದೇ ಮೆಟ್ಲೇರ್ತಾ ಇದ್ದೀವಿ ಅಂತ ಗೊತ್ತಾದರೆ ಅಲ್ಲಿ ಏನಾದರೂ ಒಂದು ತೊಂದರೆ ಮಾಡ್ತಾರಂತೆ. ಅದಕ್ಕೆ ನಾವು ಏನೇ ಕೆಲಸ ಮಾಡಲಿ, ಏನೇ ದುಡ್ಡನ್ನು ಗಳಿಸಲಿ, ಬೇರೆಯವ್ರ ಹತ್ರ ಹೇಳ್ಕೊಬಾರ್ದಂತೆ. ಇದು ಕೂಡ ನಾವು ದುಡ್ಡನ್ನು ಉಳಿತಾಯ ಮಾಡೋದ್ರಲ್ಲಿ ಅಥವಾ ಹಣನ ಗಳಿಸೋದ್ರಲ್ಲಿ ಮಾಡೋ ಅಂಥ ಒಂದು ಉಪಾಯ ಕೂಡ ಆಗಿರುತ್ತೆ. ದುಡ್ಡನ್ನು ಯಾವತ್ತೂ ಇನ್ನೊಬ್ರಿಗೆ ಅವಮಾನ ಮಾಡೋದಕ್ಕೆ ಬಳಸ್ಕೋಬಾರ್ದು, ಅವರಿಗೆ ಎಲ್ಪ್ ಮಾಡೋದಕ್ಕೆ ಬಳಸ್ಕೋಬೇಕು. ಅವಮಾನ ಮಾಡೋದಕ್ಕಾಗಲಿ, ಅವರಿಗೆ ಹೀನಾಯವಾಗಿ ಮಾತಾಡೋದಕ್ಕಾಗಲಿ, ಅಗೌರವ ಕೊಡೋದಕ್ಕಾಗಲಿ ದುಡ್ಡನ್ನು ಬಳಸ್ಕೋಬಾರ್ದು. ಯಾಕಂದರೆ ದುಡ್ಡು ಅನ್ನೋದು ಲಕ್ಷ್ಮಿ, ಅದು ಒಂದು ಕೂಡ ದೇವರಿದ್ದಾಗೆ. ಅದಕ್ಕೆ ದುಡ್ಡನ್ನು ಯಾವತ್ತೂ ಅವಮಾನ ಮಾಡೋದಕ್ಕೆ ಬಳಸ್ಕೊಳ್ದೆ ಒಳ್ಳೆ ಕಾರ್ಯಕ್ಕೆ ದುಡ್ಡನ್ನು ನಾವು ಯಾವಾಗ ಖರ್ಚು ಮಾಡ್ತೀವಿ, ಆಗ ನಾವು ದುಡ್ಡನ್ನು ಕೂಡ ಉಳಿಸ್ಬೋದು. ಇವಾಗ ಒಂದು ದೇವ್ರಿಗೆ ಹರಕೆ ಅಂತ ಮಾಡ್ಕೊಂಡಿರ್ತೀವಿ, ತಂದೋಗಿ ಪ್ರ ಬಲಿ ಪ್ರಾಣಿಗಳನ್ನ ಬಲಿ ಕೊಟ್ಟು ಅದನ್ನೊಂದು ಹರಕೆ ಅಂತ ಮಾಡ್ತಾ ಇರ್ತೀವಿ.
ಅದನ್ನು ಮಾಡ್ಬೇಕಾದ್ರೆ ದೇವರು ಒಪ್ಕೊಳ್ತಾನೆ ಅಂತ ಅನ್ನೋರು ದೇವರು ಅದನ್ನು ಕೇಳಿರೋದಿಲ್ಲ. ಅದ್ರ ಬದಲು ಅದೇ ಅಮೌಂಟನ್ನು ಬೇರೆ ಯಾರಿಗಾದರೂ ಎಲ್ಪ್ ಮಾಡಿದರೆ ದೇವರು ಹೊಸ್ದವರಲ್ಲಿ ದೇವ್ರು ಇರ್ತಾನಂತೆ, ದೇವರು ಅದನ್ನು ನಮ್ಮನ್ನು ಕಾಪಾಡ್ತಾನೆ. ಅದು ಅನಾವಶ್ಯಕವಾಗಿ ಅಮೌಂಟನ್ನು ನಾವು ವೇಸ್ಟ್ ಮಾಡೋದ್ರ ಬದಲು ಕಷ್ಟದಲ್ಲಿರೋರಿಗೆ ಎಲ್ಪ್ ಮಾಡೋದ್ರಿಂದ ನಮಗೆ ದೇವರು ಒಂದಲ್ಲ ಒಂದು ರೀತಿಲಿ ಹಣವನ್ನು ನಮಗೆ ಗಳಿಸೋದಕ್ಕೆ ಗಳಿಸೋದಕ್ಕೆ ನಮಗೆ ದೇವರು ಶಕ್ತಿನ ಕೊಡ್ತಾನೆ. ಇದೆಲ್ಲ ದುಡ್ಡನ್ನು ಉಳಿಸೋದಕ್ಕೆ ನಾವು ಮಾಡುವಂಥ ಸಿಂಪಲ್ ಉಪಾಯಗಳು. ಅದನ್ನು ಚಾಣಕ್ಯ ಆಚಾರ್ಯರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹಣವನ್ನು ಗಳಿಸೋದಕ್ಕೆ ಈ ಥರ ಖರ್ಚು ಮಾಡಿದರೆ ನಾವು ಯಾವ ಯಾವ ಥರ ಹಣನ ಗಳಿಸ್ಬೋದು ಮತ್ತು ದುಡ್ಡಿನ ಸಮಸ್ಯೆ ಅನ್ನೋದು ನಮಗೆ ಬರೋದಿಲ್ಲ. ಇಂಥ ನಿಯಮಗಳನ್ನ ನಾವು ಪಾಲಿಕೆ ಮಾಡೋದ್ರಿಂದ ನಮಗೆ ದುಡ್ಡಿನ ಸಮಸ್ಯೆ ಅನ್ನೋದು ಬರೋದಿಲ್ಲ ಅಂತ ಚಾಣಕ್ಯ ಆಚಾರ್ಯರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಾನು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನೇನು ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಲ್ಲ, ಮೊದಲನೇ ಹೇಳಿದ ಥರ ಚಾಣಕ್ಯ ಆಚಾರ್ಯರ ನೀತಿ ಬುಕ್ ಪುಸ್ ಪುಸ್ತಕ ಓದಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.